ಚೆನ್ನಮ್ಮನ ಆಶೀರ್ವಾದ ಆಗಲಿ. ಈ ಕ್ಷೇತ್ರದಿಂದ ನಾನು
ಆರು ಗಂಟೆಗೆ ಐದು ಗಂಟೆಗೆ.
ಸುಮಾರು ಹತ್ತು ವರ್ಷದಿಂದ ಯಾರು.
ಇತ್ತಿ ಇಲ್ಲಿರ್ತಕ್ಕಂಥ ಪತ್ರಿಕೆ ಮಾಧ್ಯಮರಿಗೆ ಕೂಡ ವೈಯಕ್ತಿಕವಾಗಿ ಆ, ಹಾಗೂ ಕಿತ್ತೂರು ಬ್ಲಾಕ್ ಪರವಾಗಿ ಸ್ವಾಗತಿಸುತ್ತಾ ನಿಮ್ ಎಲ್ಲರಿಗೆ ಒಂದು ದೊಡ್ಡ ನಮಸ್ಕಾರ ಮಾಡಿ ನಾನು ಎರಡು ಮಾತು ಹೇಳಲಿಕ್ಕೆ ಬಯಸ್ತಾ. ಬಂಧುಗಳೇ, ವಿಷಯ ಬಹಳ ಗಂಭೀರ ಇದೆ. ಇದು ಬರೀ ಲೋಕಸಭೆ ಇಲೆಕ್ಷನ್ ಇಲ್ಲ, ಇದು ಬರೀ ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಇಲೆಕ್ಷನ್ ಇಲ್ಲ. ಈ ಇಲೆಕ್ಷನ್ ನಾವು ಎಲ್ಲರೂ ನ್ಯಾಯ ವಿರುದ್ಧ ಅನ್ಯಾಯ ಇಲೆಕ್ಷನ್ ಮಾಡ್ತಾ ಇದ್ದೀವಿ. ಗೌಡ್ರು ಸಾವುಕಾರ ವಿರುದ್ಧ ಬಡವರು ಇಲೆಕ್ಷನ್ ಮಾಡ್ತಾ ಇದ್ದೀವಿ. ಅದಾನಿ ಅಂಬಾನಿ ವಿರುದ್ಧ ನಮ್ ರೈತರು ಇಲೆಕ್ಷನ್ ಮಾಡ್ತಾ ಇದ್ದೀವಿ. ಸಾಲ ಮನ್ನಾ ಕೊಡೋರು ಒಂದೇ ಒಂದು ಸರ್ಕಾರ ಇದೆ, ನಮ್ಮ ಸಿದ್ದರಾಮಯ್ಯ ಸರ್ಕಾರ ಮತ್ತೆ ಕಾಂಗ್ರೆಸ್ ಸರ್ಕಾರನೇ ಮಾಡ್ಲಿಕ್ಕೆ ಸಾಧ್ಯತೆ ಇದೆ, ಬೇರೆ ಯಾವ ಕಡೆಯಿಂದ ಸಾಧ್ಯತೆ ಇಲ್ಲ.
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಸತೀಶಣ್ಣ ಜಾರಕಿಹೊಳಿ ಅವರೇ ಹಾಗೂ ಕೇಂದ್ರಬಿಂದು ಇವತ್ತಿನ ಕೇಂದ್ರ ಲೋಕಸಭೆಯ ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ಶ್ರೀಮತಿ ಅಂಜಲಿ ತಾಯಿ ಅಂಜಲಿ ತಾಯಿ ಅವರೇ, ಈ ಎರಡೂ.
ಅದೇ.
ಬಸವರಾಜ್ ಅವರೇ, ಇನ್ನುಳಿದ ಎಲ್ಲ ನಮ್ಮ ಪಕ್ಷದ ವೇದಿಕೆ ಮೇಲಿರೋ ಮುಖಂಡರೇ, ಪಕ್ಷವನ್ನ ಗೆಲ್ಲಿಸಲಿಕ್ಕೆ ಸಾಮರ್ಥ್ಯ ಇರುವಂಥ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರೇ, ಮಾಧ್ಯಮದ ಮಿತ್ರರೇ, ತಮಗೆಲ್ಲ ಗೊತ್ತಿರುವಂತೆ ಮೇ ಏಳಕ್ಕೆ ಲೋಕಸಭೆಗೆ ಚುನಾವಣೆ ನಡೀತಾ ಇದೆ. ಚುನಾವಣೆಯಲ್ಲಿ ನಾವು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕಾಗಿದೆ. ಬಾಬಾ ಸಾಹೇಬ್ ಹೇಳಿದಂಗೆ ಎಪ್ಪತ್ತೈದು ವರ್ಷಗಳ ನಂತರ ಕಿತ್ತೂರು ಮತ್ತು ಖಾನಾಪುರ ಭಾಗಕ್ಕೆ ನಮಗೆ ಈ ಸ್ಥಾನವನ್ನ ಪಡೆಯಲು ಯಶಸ್ವಿಯಾಗಿದೆ ಫಸ್ಟ್ ಟೈಮ್. ಹೀಗಾಗಿ ಬಹಳ ಹತ್ತಿರ ಇರುವಂಥವ್ರು, ಒಂದು ಇಪ್ಪತ್ತೈದು ಕಿಲೋಮೀಟರ್ ಖಾನಾಪುರಕ್ಕೆ ಹೋಗಿ ಬರ್ಬೋದು ನಾವು.